Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ನಾನು ಹೇಳುವಂತಹ ಈ ಸಿಂಪ್ಟಮ್ಸು ನಿಮಗಿದೆಯಾ ಅಂತ ನೋಡ್ಕೊಳ್ಳಿ. ಯಾಕಂದರೆ ತುಂಬ ಜನ ಹೆಣ್ಮಕ್ಳು ಇದರಲ್ಲಿ ಸಫರ್ ಮಾಡ್ತೀರಾ, ಆದರೆ ಏನು ಅಂತಲೇ ಗೊತ್ತಿರಲ್ಲ ನಿಮಗೆ. ಬಟ್ ಇದನ್ನೆಲ್ಲ ಒಂದು ಸ್ವಲ್ಪ ಗುರ್ತಿಟ್ಕೊಂಡ್ರಿ ಅಂತಂದರೆ ಏನಕ್ಕೆ ಇದಾಗುತ್ತೆ ಅನ್ನೋದ್ರ ಬಗ್ಗೆ ಖಂಡಿತವಾಗ್ಲೂ ನಾನು ಹೇಳ್ತೀನಿ ಏನು ಅಂತ. ಮೇಯ್ನಾಗಿ ನಿಮಗೆ ಬಂದು ಯಾವಾಗಲೂ ನೆಗಡಿ, ಕೆಮ್ಮು ಈ ಥರ ಆಗೋದು. ಆ್ಯಂಡ್ ನೆಕ್ಸ್ಟು ಅವಾಗವಾಗ ಫೀವರಿಶ್ ಆಗಿ ಅಂದರೆ ಜ್ವರ ಬರೋ ಥರ ಫೀಲ್ ಮಾಡೋದು, ಸುಸ್ತನ್ನು ಫೀಲ್ ಮಾಡೋದು, ಮಲ್ಕೋಬೇಕಪ್ಪ ಅಂತ ಅನ್ಸೋದು, ಏನೋ ಯಾವಾಗೂ ರೋಗ ಇರೋ ಥರ, ಸಿಕ್ನೆಸ್ ಆಗಿರೋ ಥರ ಅನಿಸ್ತಾ ಇದೆ ಅಂತಂದರೆ ಇದು ಕೂಡ ಒಂದು ಸಿಂಪ್ಟಮ್ಮು. ನಾನು ಹೇಳ್ತೀನಿ ಏನಕ್ಕೆ ಅನ್ನೋದ್ರ ಬಗ್ಗೆ. ಆ್ಯಂಡ್ ನೆಕ್ಸ್ಟು ಹಲ್ಲುಗಳಲ್ಲಿ, ನಿಮ್ಮ ವಸಡುಗಳಲ್ಲಿ ಊತ ಬರೋದು, ನೋವು, ಆಗಾಗ ಹಲ್ಲಿನ ಸಮಸ್ಯೆ, ಒಂಥರ ಬ್ಲಡ್ ಬರೋದು, ರೆಡ್ಡಿಶಾಗಿ ಕಾಣಿಸೋದು, ಏನಾದರೂ ಊಟ ಮಾಡೋವಾಗ ಸಿಕ್ಕಾಪಟ್ಟೆ ಉರಿ ಉರಿ ಅನ್ಸೋದು ದವಡೆ ಎಲ್ಲನೂ. ಸೊ ಇದೆಲ್ಲ ಆದಾಗ ಕೂಡ, ಸೊ ಇದು ಬಂದು ಪ್ರೆಗ್ನೆನ್ಸಿಲಿ ಸಾಮಾನ್ಯವಾಗಿ ಆಗುತ್ತೆ, ಬಟ್ ಇವಾಗ ಜಾಸ್ತಿ ಆಗ್ತಿದೆ ಅಂದಾಗ. ಆ್ಯಂಡ್ ನೆಕ್ಸ್ಟು ನಿಮಗೆ ಹೀಲಿಂಗ್ ಪವರ್ ಕಡಿಮೆ ಆಗಿಬಿಡುತ್ತೆ. ಏನಾದರೂ ಒಂದು ಗಾಯ ಆಯಿತು ಅಂದರೆ ಮೊದಲು ಒಂದೆರಡು ದಿವಸಕ್ಕೆಲ್ಲ ಒಣಗಿಬಿಡ್ತಿತ್ತು, ಆದರೆ ಈಗ ಹಸೆ ಹಸಿಯಾಗೇ ಇದೆ, ಎಷ್ಟೇ ಕ್ರೀಮ್ ಹಾಕಿದ್ರೂ ಮೇಲಾಗ್ತಿಲ್ಲ, ತುಂಬ ರಿಕವರಿಂಗ್ ಟೈಮ್ ತುಂಬ ತಗೊಳುತ್ತೆ ಅನ್ನುವಾಗ ಕೂಡ ಹುಷಾರಾಗಿರಬೇಕು. ಸೊ ಇದು ಕೂಡ ಒಂದು ಸಿಂಪ್ಟಮೇನೆ. ಆ್ಯಂಡ್ ನೆಕ್ಸ್ಟು ನಾಲ್ಗೆಯಲ್ಲಿ ಹುಣ್ಣು, ಯಾವಾಗ್ಲೂ ಮೌತಲ್ಸರ್ ಅಂತ ಹೇಳ್ತಾರೆ ಇದಕ್ಕೆ. ಸೊ ನಾಲ್ಗೆಯಲ್ಲಿ ಹುಣ್ಣಾಗೋದು, ಖಾರ ತಿನ್ನುವಾಗ ಉರಿ ಉರಿ ಅನ್ಸೋದು, ನಾಲ್ಗೆ ಮಾತ್ರ ಅಲ್ಲ, ನಿಮ್ಮ ಒಂದು ಒಳಗಿನ ಬಾಯಿಯಲ್ಲಿ ಯಾವ ಭಾಗದಲ್ಲಾದರೂ ಕೂಡ, ಹಲ್ಲಿನ ಸೈಡಲ್ಲಿ, ದವಡೆ ಸೈಡಲ್ಲಿ, ಎಲ್ಲ ಕಡೆನೂ ಕೂಡ ಈ ಥರ ಮೌತ್ ಅಲ್ಸರ್ಸ್ ಬರೋದು. ಮತ್ತು ಫುಲ್ಲಾಗಿ ನಾಲ್ಗೆ ಕಲರೇ ಚೇಂಜ್ ಆಗುತ್ತೆ. ಸೊ ನೀವು ಟಂಗಲ್ಲಿ ಯಾವುದೇ ಟೇಸ್ಟ್ ಮಾಡಿದ್ರೂ ಅಷ್ಟೊಂದು ಟೇಸ್ಟ್ ಗೊತ್ತಾಗಲ್ಲ, ಉರಿ ಅನಿಸುತ್ತೆ, ಖಾರನ ಜಾಸ್ತಿ ಫೀಲ್ ಮಾಡ್ತೀರಾ, ಸ್ವಲ್ಪ ಖಾರನ ಜಾಸ್ತಿ ಖಾರವಾಗಿ ಫೀಲ್ ಮಾಡ್ತೀರಾ, ಕೆಂಪಾಗಿರುತ್ತೆ ನಾಲ್ಗೆ. ಸೊ ಈ ಥರ ಆದಾಗ. ಆ್ಯಂಡ್ ನೆಕ್ಸ್ಟ್ ಬಂದು ಏನೋ ಒಂದು ನೆನೆಸ್ಕೋತಾ ಇದ್ದೀರಾ, ಸಡನ್ನಾಗಿ ಮರ್ತೋಗ್ತೀರಾ, ಅಂದರೆ ಮೆಮೊರಿ ಪವರ್ ಲಾಸ್ ಆಗೋದು, ಏನೋ ಒಂಥರ. ಸೊ ನಿಮಗೆ ಬಂದು ಒಂದು ಉತ್ಸಾಹ ಇರೋದಿಲ್ಲ, ಎಲ್ಲ ಮರ್ತೋಗ್ತಾ ಇರ್ತೀರಾ. ಕರೆಕ್ಟಾಗಿ ಅವತ್ತಿನ ಡೇ ಟು ಲೈಫಲ್ಲಿ ಏನು ರುಟೀನ್ ಇರುತ್ತೆ ಅದನ್ನು ಕೂಡ ಮರೀತಿರ್ತೀರ ಅದು. ಆ್ಯಂಡ್ ನೆಕ್ಸ್ಟ್ ಬಂದು ಯಾವಾಗ್ಲೂ ತಣ್ಣಗೆ ಕೋಲ್ಡಾಗಿ ಕಾಲುಗಳು ಬಂದು, ಕಾಲು ಕೈಗಳು ಎಲ್ಲನೂ ತಣ್ಣ ತಣ್ಣಗೆ ತಣ್ಣ ತಣ್ಣಗಾಗೋದು. ಸೊ ಇಂಥವೆಲ್ಲ ಆಗೋವಾಗ, ಸೊ ಇದೆಲ್ಲನೂ ಒಂದು ರೀತಿಯ ಒಂದು ರೀಸನ್ಸ್ ನಾನು ಹೇಳ್ತೀನಿ ಯಾಕೆ ಆಗುತ್ತೆ ಇದು ಮೇಯ್ನಾಗಿ ಅಂತ. ಮತ್ತು ಬಂದು ನಮ್ನೆಸ್ಸು, ನಮಗೆ ಕೈಗಳಲ್ಲಿ ಕಾಲುಗಳಲ್ಲಿ ಜೋಮ್ ಹಿಡಿಯೋದು, ಆಗಾಗ ಜೋಮ್ ಹಿಡಿಯೋದು, ಮತ್ತು ಏನೋ ಇರುವೆ ಓಡಾಡ್ದಂಗೆ ಆಗೋದು, ಚುಚ್ಚದಂಗೆ ಫೀಲ್ ಆಗೋದು, ನಡೆಯುವಾಗ ಏನೋ ಇರುವೆ ಚುಚ್ಚದಂಗೆ, ಬೆಂಕಿ ಮೇಲೆ ಕಾಲಿಟ್ಟರೆ ಚುಚ್ಚುತ್ತಲ್ಲ ಒಂಥರ ನೋವಾಗುತ್ತಲ್ಲ, ಒಂಥರ ಬಾಧೆ ಅದು, ಬರ್ನಿಂಗ್ ಸೆನ್ಸೇಷನ್. ಸೊ ಅಂಥದ್ದಾಗೋದು. ವಿಷನ್ ಪ್ರಾಬ್ಲಮ್, ಯಾರನ್ನಾದರೂ ನೋಡೋವಾಗ ಕಣ್ಣು ಮಂಜು ಮಂಜಾಗೋದು, ನಮಗೆ ವಿಷನ್ ಚೆನ್ನಾಗೇ ಇರುತ್ತೆ ನಾರ್ಮಲಾಗಿ. ಸೊ ಈ ಥರ ತೊಂದರೆಗಳಾಗುವಾಗ ಖಂಡಿತವಾಗ್ಲೂ ವಿಷನ್ ಪ್ರಾಬ್ಲಮ್, ಮೊಬೈಲಲ್ಲಿರೋ ಅಕ್ಷರಗಳು ಕೂಡ ಸರಿಯಾಗಿ ಒಂದೊಂದು ಟೈಮಲ್ಲಿ ಓದೋಕ್ಕಾಗಲ್ಲ. ಸೊ ಈ ಥರ ಎಲ್ಲ ಯಾಕಾಗುತ್ತೆ? ಮೇಯ್ನಾಗಿ ಎಲ್ಲರಿಗೂ ಆಗುತ್ತೆ, ಪ್ರೆಗ್ನೆನ್ಸಿಯಲ್ಲಿ ಜಾಸ್ತಿ ಆಗುತ್ತೆ, ವೈಟಮಿನ್ ಬಿ ಕೊರತೆ. ಸೊ ಇದನ್ನು ಬಂದು ಸಾಮಾನ್ಯವಾಗಿ ಕಡೆಗಣಿಸ್ಬೇಡಿ, ಇದು ನಿಮ್ಮ ಮಗುವಿನ ಹೆಲ್ತನ್ನು ಕೂಡ ಬಾಧಿಸುತ್ತೆ, ಮತ್ತು ಮಗುಗೆ ನರ್ವಸ್ ಸಿಸ್ಟಮ್ ಎಲ್ಲನೂ ವೀಕ್ ಆಗುತ್ತೆ. ಮತ್ತು ಆಗಾಗ ನೀವು ಬೆಚ್ಚ ಬಿದ್ದು ಎದ್ದೊಳೋದು, ನಿದ್ದೆಯಲ್ಲಿ ಒಂಥರ ಬಿದ್ದಂಗೆ ಆಗುತ್ತಲ್ಲ, ಅದು ಕೂಡ ಇದರಿಂದನೇ ಆಗೋದು. ಸೊ ನರ್ವಸ್ ತುಂಬ ವೀಕ್ ಆಗುತ್ತೆ. ವೈಟಮಿನ್ ಬಿ ಅನ್ನೋದು ಒಂದಿಲ್ಲ, ಸುಮಾರಿದೆ ಅದರಲ್ಲಿ. Vitamin B12, vitamin B6, vitamin B9 ಈ ರೀತಿ. ಸೊ ವೈಟಮಿನ್ ಬಿ ಅನ್ನೋದು ಸಿಕ್ಕಾಪಟ್ಟೆ ಮುಖ್ಯ, ಅದು ಗರ್ಭಿಣಿಯರಿಗೆ. ಸೊ ಇದು ತುಂಬ ಡಿಫಿಷಿಯನ್ಸಿ ಆಗೋಯ್ತು ಅಂತಂದರೆ ಇದನ್ನು ರಿಕವರಿಂಗ್ ಟೈಮ್ ಬಂದು ಸ್ವಲ್ಪ ಜಾಸ್ತಿ ತೊಗೊಂಬಿಡುತ್ತೆ. ಸೊ ಆದಷ್ಟು ಹುಷಾರಾಗಿರಿ. ನಿಮ್ಗೆ ಈ ರೀತಿ ಆಯಿತು ಅಂದರೆ ಒಂದು ವೈಟಮಿನ್ B12 ಟೆಸ್ಟೋ ಇಲ್ಲ ಡಾಕ್ಟರ್ಸ್ ರೆಫರ್ ಮಾಡ್ತಾರೆ ನಿಮಗೆ, ಆ ಬ್ಲಡ್ ಟೆಸ್ಟು ಮಾಡಿಸ್ಕೊಳ್ಳೇಬೇಕಾಗುತ್ತೆ. ನೀವು ಹೇಳಬೇಕು ನಿಮ್ಮ ಸಿಮ್ಟಮ್ಸು. ಸೊ ಮೇಯ್ನಾಗಿ ಇದು ಬಂದು ವೈಟಮಿನ್ B12 B ಏನೇಂದ್ರಲ್ಲಿ ಇದೆ ಅಂತ ಫಸ್ಟು ನೋಡ್ಕೊಳ್ಳೋಣ. B1 ಬಂದು ಪಪ್ಪಾಯ ಫ್ರೂಟ್ಸ್ ಈ ಥರ ಸಿಗುತ್ತೆ. B2 ಬಂದು ನಿಮಗೆ ಬ್ರೋಕೋಲಿ ಮತ್ತು ಅವಕಾಡೋಸಲ್ಲಿ, ಮೊಟ್ಟೆಯಲ್ಲಿ ಸಿಗುತ್ತೆ. ಆಲ್ಮೋಸ್ಟ್ ಬಿ ಅನ್ನೋದು ನಾನು ತೋರಿಸೋ ಈ ಎಲ್ಲದರಲ್ಲೂ ಬಿ ಇದೆ. ಸೊ ನೀವೆಲ್ಲನೂ ತಿಂದರೆ B9 ಸಿಗುತ್ತೆ, B1 ಸಿಗುತ್ತೆ, B2, B3, B6 ಎಲ್ಲನೂ ಸಿಕ್ಬಿಡುತ್ತೆ. ಮೇಯ್ನಾಗಿ ಪೌಲ್ಟ್ರಿ ಐಟಮ್ಸು, ಕೋಳಿ ಮಾಂಸ, ಫಿಶು ಮತ್ತು ಮಟನ್, ಚಿಕನ್ ಇಂಥದ್ರಲ್ಲೆಲ್ಲನೂ ಚೆನ್ನಾಗಿ ನಿಮಗೆ ಬಿ ಅನ್ನೋದು ಸಿಕ್ಬಿಡುತ್ತೆ. ಎಲ್ಲ ಥರ ಬಿನೂ ಸಿಗುತ್ತೆ. ಸೊ B6 ಅನ್ನೋದು ನಿಮಗೆ ಹೂಕೋಸಲ್ಲಿ ಮತ್ತು ನಟ್ಸಲ್ಲಿ, ಟೊಮ್ಯಾಟೋಸಲ್ಲಿ ಎಲ್ಲದರಲ್ಲೂ ಸಿಗುತ್ತೆ. ನೋಡ್ಬೋದು ನೀವು, ಲಿಸ್ಟ್ ನೋಡ್ಕೊಳ್ಳಿ. B12 ನೋಡಿ, ಎಲ್ಲದರಲ್ಲೂ B12 ಸಿಕ್ಬಿಡತ್ತೆ ನಿಮಗೆ. ಅಂದರೆ ನೀವೇನು ವೆಜಿಟೇರಿಯನ್ ಆಗಿರಲಿ ಇಲ್ಲ ನಾನ್ ವೆಜಿಟೇರಿಯನ್ ಆಗಿರಲಿ, ಎಲ್ಲದರಲ್ಲೂ ಕವರ್ಡ್ ಆಗುತ್ತೆ ಇದು ನೀವು ಗಮನಿಸಿದ್ರೆ. ಸೊ ನಾನು ಹೇಳುವಂತಹ, ಮುಂದೆ ಹೇಳುವಂಥ ಎಲ್ಲ ಫುಡ್ಗಳನ್ನು ಆದಷ್ಟು ತಗೊಳ್ಳಿ ನೀವು. ಮತ್ತು ನೋಡಿ, ಇದರಲ್ಲಿ ಬನಾನಾ ಇದೆ, ಪ್ರತಿಯೊಂದು ಇದೆ. ನೀವು ಪಾಸ್ ಮಾಡಿ ಒಂದು ಲಿಸ್ಟ್ ಔಟ್ ಮಾಡ್ಕೊಳ್ಳಿ. ಮೇಯ್ನಾಗಿ ನಮಗೆ ಕಡಲೆಯಲ್ಲಿರುತ್ತೆ. ಸೊ ಚಿಕ್ ಪೀಸ್ ಅಂತ ಹೇಳ್ತಾರೆ, ಕಡಲೆಯಲ್ಲಿ ಜಾಸ್ತಿ ವೈಟಮಿನ್ 12 ಇದೆ. ವೈಟಮಿನ್ ಬಿ ಬೇಕು, ವೈಟಮಿನ್ B12 ಬೇಕು ಅಂದರೆ ನಾನು ಫಸ್ಟಾಗಿ ಹೇಳಿದಂತಹ ಎಲ್ಲ ಐಟಮ್ಸ್ನು ನೀವು ದಿನಾ ತಿಂದರೆ ನಿಮಗೆ ಎಲ್ಲ ಥರದ ಬಿ ವೈಟಮಿನ್ಸು ಸಿಗುತ್ತೆ. ಮೈನಾಗಿ ಅವಕಾಡೋಸು, ಆರೆಂಜು ಮತ್ತು ಎಗ್ಗು, ನೆಕ್ಸ್ಟ್ ಬಂದು ಕ್ಯಾಪ್ಸಿಕಮ್ಮು, ಹಸಿ ತರಕಾರಿ, ಬ್ರೋಕೋಲಿ, ಕ್ಯಾರೆಟ್ಸು, ಬೀಟ್ರೂಟ್ಸು, ಎಲ್ಲನೂ, ಸೊಪ್ಪು, ಸೌತೆಕಾಯಿ ಇದರಲ್ಲೆಲ್ಲ ಸಿಗುತ್ತೆ. ಸೊ ಇದನ್ನೆಲ್ಲ ಡೈಲಿ ತೊಗೋಬೇಕು, ಮಿಸ್ ಮಾಡಲೇಬಾರ್ದು ಫುಡ್ಸು. ಆದಷ್ಟು ಡೈಲಿ ರೊಟೀನಲ್ಲಿ ಸಿಗ್ತಾ ಇರಬೇಕು ನಿಮಗೆ. B12 ಮೇಯ್ನಾಗಿ ಬಂದು ಜಾಸ್ತಿ ನಾನ್ ವೆಜ್ಜಲ್ಲಿರೋದು, ಅಂದರೆ ಫಿಶಲ್ಲಿ, ಲಿವರಲ್ಲಿ ಆ್ಯಂಡ್ ನೆಕ್ಸ್ಟು ಫ್ಯಾಟಿ ಫಿಶ್ ಅಂತ ಹೇಳ್ತಾರೆ, ಮತ್ತು ಪ್ರಾನ್ಸಲ್ಲಿ, ಎಗ್ಗಲ್ಲಿ, ಕೋಳಿ ಮಾಂಸದಲ್ಲಿ ಜಾಸ್ತಿ ವೈಟಮಿನ್ B12 ನಿಮಗೆ ಸಿಗುತ್ತೆ. ನಿಮ್ಗೆ ಯಾವ ಡಿಫಿಷಿಯನ್ಸಿ ಇದೆ ಅನ್ನೋದು ಡಾಕ್ಟರ್ ಚೆಕ್ ಮಾಡ್ತಾರೆ. ಒಂದು ವೇಳೆ ಇಲ್ಲ ಸಿಮ್ಟಮ್ಸ್ ಬಂದು ಸ್ವಲ್ಪ ಸ್ವಲ್ಪ ಬಂದು ಹೋಗ್ತಾ ಇದೆ ಅನ್ನೋರು ಈ ಥರ ತೊಗೋಬೋದು, ಇದನ್ನೆಲ್ಲ ತೊಗೋಬೋದು ನೀವು. ಕೋಳಿ ತೊಗೊಳ್ಳಿ ಆ್ಯಂಡ್ ನೆಕ್ಸ್ಟು ಡ್ರೈ ನಟ್ಸ್ ತೊಗೊಳ್ಳಿ, ಫಿಶ್ ಚೆನ್ನಾಗಿ ವಾರಕ್ಕೆ 1-2-3 ಸಲ ಫಿಶ್ ತೊಗೊಳ್ಳಿ.
ಎಗ್ ಡೈಲಿ ಬೆಳಗ್ಗೆ ಒಂದು, ಸಂಜೆ ಒಂದು ಎಗ್ಗನ್ನು ನೀವು ಊಟದಲ್ಲಿ ಡೈಲಿ ಸೇರಿಸ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಬಂದು ಪಿಸ್ತಾ. ಪಿಸ್ತಾದಲ್ಲೂ ಒಳ್ಳೆ ವೈಟಮಿನ್ ಬಿ ಅನ್ನೋದು ನಿಮಗೆ ಸಿಗುತ್ತೆ. ಸೊ ನಮಗೆ ಆಲ್ಮೋಸ್ಟಾಗಿ ವೈಟಮಿನ್ ಬಿ ಅನ್ನೋದು ತುಂಬ ಮುಖ್ಯ. ಅದರಲ್ಲಿ 6 ಆಗ್ಬೋದು, ಇಲ್ಲಾಂದರೆ 12 ಆಗ್ಬೋದು, 9 ಆಗ್ಬೋದು, ಯಾವ್ದನ ಆಗಿರಲಿ. ಬಟ್ ನಾನು ಹೇಳೋ ಈ ಎಲ್ಲ ಒಂದು ಐಟಮ್ಸು ಕೂಡ ನಿಮ್ಗೆ ಅದನ್ನು ಕವರ್ಡ್ ಮಾಡುತ್ತೆ, ಕವರ್ಡ್ ಆಗಿರುವಂಥ ಫುಡ್ಸ್ ಇವೆಲ್ಲನೂ. So and next dry nuts, ನೀವು ಪಂಪ್ಕಿನ್ ಸೀಡ್ ಆಗ್ಬೋದು, ಸೂರ್ಯಕಾಂತಿ ಬೀಜ ಆಗ್ಬೋದು, ಇಲ್ಲ ಬಾದಾಮಿ ಬೀಜ ಆಗ್ಬೋದು, ಇಲ್ಲಾಂದರೆ ವಾಲ್ನಟ್ಸ್ ಆಗ್ಬೋದು, ಇದೆಲ್ಲನೂ ನಿಮಗೆ ಇದನ್ನು ಕೊಡತ್ತೆ. ಸೊ ನೀವು ನಾನು ವೈಟಮಿನ್ ಬಿನೇ ತಿನ್ನಬೇಕು ಅಂತ ಹೇಳಿ ಇದನ್ನು ತಿನ್ನಬೇಕು ಅಂತೇನಿಲ್ಲ, ಬಟ್ ಇದರಲ್ಲಿ ಎಲ್ಲನೂ ಸಿಗುತ್ತೆ, ತಿನ್ನಬೇಕು, ಡೈಲಿ ಇದನ್ನೆಲ್ಲ ತೊಗೋಬೇಕು ಡೇ ಟು ಲೈಫಲ್ಲಿ. ಆ್ಯಂಡ್ ನೆಕ್ಸ್ಟು ಲಿವರ್ದು ನೀವು ಕೋಳಿ ಅಂಗಡಿಗಳಲ್ಲಿ ಲಿವರ್ನ ಸಪ್ರೇಟ್ ತೆಗ್ದಿಡಿ, ನಮಗೆ ಬೇಕು ಅಂತ ಹೇಳಿಟ್ರೆ ತೆಗ್ದಿಡ್ತಾರೆ. ಅಟ್ಲೀಸ್ಟ್ ಒಂದು 2-3 ದಿವ್ಸಕ್ಕೊಂದ್ಸಲಿ 1/4 kg ತಂದು ಚಿಕ್ಕದಾಗಿ ಒಂದು ರೋಸ್ಟ್ ಮಾಡಿಕೊಂಡು ಪೆಪ್ಪರೆಲ್ಲ ಹಾಕಿ ಚೆನ್ನಾಗಿ ತಿನ್ನಿ, ನೆಮ್ಮದಿಯಾಗಿ ತಿನ್ನಿ. ಚೆನ್ನಾಗಿ ನಿಮಗೆ ವೈಟಮಿನ್ B12 ಬಂದು ಇನ್ಕ್ರೀಸ್ ಆಗುತ್ತೆ, ವೈಟಮಿನ್ B6 increase ಆಗುತ್ತೆ, B9 increase ಆಗುತ್ತೆ. ಲಿವರ್, ಅನಿಮಲ್ಸ್ ಲಿವರಲ್ಲಿ ನಮಗೆ ಈ ಬಿ ಅನ್ನೋದು ಆಲ್ಮೋಸ್ಟಾಗಿ ಸಿಕ್ಬಿಡತ್ತೆ. ಸೊ ಮಟನ್ ಲಿವರಲ್ಲೂ ಇರುತ್ತೆ, ಆರಾಮಾಗಿ ನೀವು ಮಾಡಿಕೊಂಡು ನೆಮ್ಮದಿಯಾಗಿ ತಿನ್ಬೋದು. ಆ್ಯಂಡ್ ನೆಕ್ಸ್ಟ್ ಬಂದು ಮೊಟ್ಟೆಗಳನ್ನೂ ಅಷ್ಟೇ. ಮೊಟ್ಟೆಯಲ್ಲಿ ಕೂಡ ನಿಮಗೆ ಎಲ್ಲ ರೀತಿ ನ್ಯೂಟ್ರಿಯೆಂಟ್ಸು ಸಿಗುತ್ತೆ, ವೈಟಮಿನ್ ಬಿ, ಪ್ರೋಟೀನ್ ಎಲ್ಲನೂ. ಸೊ ಇದನ್ನು ಕೂಡ ಕುಕ್ ಮಾಡಿ ತಿನ್ನಬೇಕು, ಆಫ್ ಬಾಯ್ಲ್ ಮಾಡ್ಕೋಬೇಡಿ. ಸೊ ವೆಜಿಟೇರಿಯನ್ ಆಗಿರೋರು ಏನು ಅಂದರೆ ಈ ವೈಟಮಿನ್ B12ಗೆ, ವೈಟಮಿನ್ ಬಿಗೆ ಅಂತಲೇ ಸಪ್ಲಿಮೆಂಟ್ಸ್ ಡಾಕ್ಟರ್ಸ್ ಕೊಡ್ತಾರೆ. ನೀವು ಟ್ಯಾಬ್ಲೆಟು ಹಾಕ್ಕೋಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟು ಜೊತೆಗೆ ಫ್ರೂಟ್ಸ್, ವೆಜಿಟೇಬಲ್ಸ್, ನಾನು ಮೊದಲೇ ಹೇಳಿದಂಥ ಲಿಸ್ಟಲ್ಲಿ ಲಿಸ್ಟ್ ಔಟ್ ಮಾಡ್ಕೊಳ್ಳಿ. ನಾನ್ ವೆಜ್ಜನ್ನು ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ಲಿಸ್ಟ್ ಔಟ್ ಮಾಡಿಕೊಂಡು ಅದನ್ನು ಡೈಲಿ ಊಟದಲ್ಲಿ ನೀವು ಸೇರಿಸ್ಕೊಳ್ಳೇಬೇಕು. ನೋಡಿ, ವೈಟಮಿನ್ ಬಿ ಅಷ್ಟೇ ತಾನೇ ಅಂತ ಅನ್ಕೋಬೇಡಿ, ಅದು ನಿಮ್ಮ ಮಗುವಿನ ಎಂಟೈರ್ ಬೆಳವಣಿಗೆಗೂ ಸಪೋರ್ಟ್ ಮಾಡುವಂತಹ ಒಂದು ಕಂಟೈನ್ ಅದು. ಸೊ ನೀವು ಅದನ್ನು ಬಿಟ್ರಿ ಅಂದರೆ ಖಂಡಿತವಾಗ್ಲೂ ಆ ಮೆಟೀರಿಯಲ್ ನಮ್ಮ ಬಾಡಿಯಲ್ಲಿ ಕಮ್ಮಿ ಇದೆ ಅಂದರೆ ಮಗುವಿನ ಹೆಲ್ತು ತುಂಬಾ ಸ್ಲೋ ಡೌನ್ ಆಗಿಬಿಡತ್ತೆ, ಮಗುವಿನ ನರ್ವಸ್ ಸಿಸ್ಟಮ್ ಎಲ್ಲ ಬಾಧಿಸುತ್ತೆ. ಸೊ ಡೇ ಟು ಲೈಫಲ್ಲಿ ಈ ಥರ ಫುಡ್ಗಳನ್ನು ತಿಂದು ಆ್ಯಕ್ಟಿವ್ ಆಗಿರಿ. ನಿಮಗೆ ತುಂಬ ಸುಸ್ತಾಗ್ತಿದೆ ಅಂತೆಲ್ಲ ಇದ್ದರೆ ಪ್ರತಿ ಸತಿನೂ ಡಾಕ್ಟರ್ ಹತ್ರ ಹೇಳಿ ಅದಕ್ಕೆ ತಕ್ಕ ಹಾಗೆ ಪರಿಹಾರವನ್ನು ಕಂಡುಕೊಳ್ಳಿ. ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರೂ ಕೂಡ ಮಗುವಿನ ಹೆಲ್ತ್ ಅನ್ನೋದು ತುಂಬಾ ಬಾಧಿಸ್ಬಿಡತ್ತೆ. ಮಗುವಿನ ವಿಷನ್, ಮಗುವಿನ ನರ್ವಸ್ ಸಿಸ್ಟಮ್, ಮಗುವಿನ ಬ್ರೈನ್ ಡೆವಲಪ್ಮೆಂಟ್, ಎಂಟೈರ್ ಆರ್ಗನ್ ಡೆವಲಪ್ಮೆಂಟ್ಗೆ ವೈಟಮಿನ್ ಬಿ ಅನ್ನೋ ಮೆಟೀರಿಯಲ್ ತುಂಬ ಮುಖ್ಯ. ಸೊ ಆದಷ್ಟು ಫುಡ್ಡಲ್ಲಿ ಅದನ್ನು ಇರೋ ಥರ ನೋಡಿಕೊಂಡು ಫುಡ್ಡನ್ನು ತಗೊಳ್ಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. Take care, bye.